ಹೇಡಿಂಗೆ ಹಿರಿತನವು, ಮೂಡಂಗೆ ಗುರುತನವು, ಜಗದಳಿವು ಕಾಣ ಅಂತ. ನೀಚನಾದವನು ದೊರೆಯಾದರೆ, ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ, ದಡ್ಡನಾದರೂ ಗುರುವಾದರೆ, ಇವು ಮೂರೇ ಪ್ರಮುಖ ಬೇಕಾಗಿರೋ ದೇಶಕ್ಕೆ. ಹಿಂದೆ ರಾಜರು ಮಹಾರಾಜರಿದ್ದರು, ಅವ್ರ ಪಕ್ಕದಲ್ಲಿ ಗುರುಗಳು ಕುತ್ಕೊಳ್ತಾ ಇದ್ರು. ಶ್ರೀರಾಮಚಂದ್ರ ತಗೊಳ್ರಿ, ವಿಶ್ವಾಮಿತ್ರರು ತಗೊಳ್ರಿ, ಹರಿಶ್ಚಂದ್ರರು ತಗೊಳ್ರಿ, ಯಾರೇ ಮಹಾರಾಜರು ಆಳಿರಲ್ಲ, ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ. ಗುರಿ ಇತ್ತು, ಗುರು ಇದ್ದ, ಮುಂದೆ ಆಳ್ತಾ ಇದ್ರು. ಇವರಿಗೆ ಗುರುವಿಲ್ಲ, ಗುರು ಇಲ್ಲ, ಇಲ್ಲದೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ. ಒಬ್ಬ ರಾಜ ಇದ್ದ. ರಾಜ ಅಂದರೆ ಸಾಕಷ್ಟು ಸಮಸ್ಯೆಗಳು, ಟೆನ್ಷನ್ನು, ವ್ಯಥೆ, ಆಡಳಿತ ಎಲ್ಲ ಇರ್ತದೆ. ಅವನ ಹತ್ರ ಒಬ್ಬ ಕಾವಲುಗಾರ ಇದ್ದ ಅರಮನೆಯಲ್ಲಿ. ಕಾವಲುಗಾರ ಮಲ್ಕೊಂಡಿದ್ದ ರಾತ್ರಿ. ರಾಜ ನಿದ್ದೆ ಬರಲ್ಲ, ಅಡ್ಡಾಡ್ಕೊಂಡು ಹೊರಗಡೆ ಬಂದ. ಅವನು ನೋಡಿದ, ಎಂಥ ನಿದ್ದೆ ಇದೆ ಪಾಪ ಇವನಿಗೆ, ನಾ ರಾಜನಾಗಿ ನಿದ್ದೆನೇ ಇಲ್ವಲ್ಲ ನನಗೆ. ಅವನು ಬೈಲಿಲ್ಲ, ಅವನಿಗೆ ತಾನು ಒಂದು ಶಾಲನ್ನು ಒಜ್ಜಿಬಿಟ್ಟ, ಚೆನ್ನಾಗಿ ಇವನಾರ ನಿದ್ದೆ ಮಾಡಲಿ ಅಂತ ಅಡ್ಡಾಡ್ಕೊಂಡು ಹೋದ. ಸ್ವಲ್ಪ ಹೊತ್ತಿಗೆ ಮಹಾರಾಣಿ ಬಂದಳು. ನೋಡಿ, ರಾಜರು ಒಳ ನಿದ್ದೆ ಎಲ್ಲ ಬಂದು ಹೊರ ಮಲಗಿದ್ದಾರೆ. ಯಾಕೆ? ಶಾಲ್ ರಾಜಂದು, ಅವನು ಒಜ್ಜಿದ್ಲಲ್ಲ ರಾಜ, ಆಕೆ ಪಕ್ಕದ ಮಲ್ಕೊಂಡ್ಲು. ಸೈನ್ಯ ಗುಲ್ಲೆ ಹೇಳ್ತು. ರಾಜ ನೋಡ್ದ, ಈ ಸೇವಕನ ಪಕ್ಕದಲ್ಲಿ ರಾಣಿ ಮಲಗಿದ್ದಾಳೆ, ಶಿರಶ್ಛೇದನ ಮಾಡುವಂದ. ಅವಾಗ ಏನಾಯಿತು, ಆ ಶರೀರ ಹಿಂದೆಲ್ಲ ಹೇಳ್ತಾ ಇದ್ರು ರಾಜರು, ಅಶರೀರನೂ ಆಗ್ತಾ ಇತ್ತು, ದೈವ ನುಡಿ ಬರ್ತಾ ಇತ್ತು ಅಂತ. ತಪ್ಪಲ್ಲಪ್ಪ, ಪ್ರತ್ಯಕ್ಷರು ಪ್ರಮಾಣಿಸಿ ನೋಡು, ಪ್ರಮಾಣಿಸಿದ್ರು ಪ್ರತ್ಯಕ್ಷ ನೋಡು ಅಂದಾಗ ಬಿಡುಗಡೆ ಆಯಿತು. ಹಾಗೆ ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ, ರಾಜಾಜ್ಞೆ ಆಗಿಬಿಟ್ಟಿದೆ, ಅದು ಪರಿಶೋಧನೆಗೆ ಒಳಪಟ್ಟಿದೆ. ಸೀತೆ ರಾಮಾಯಣದಲ್ಲಿ ಬಂತಲ್ಲ, ರಾಮ ಒಬ್ಬ ಅಗಸರವರು, ಅಂದರೆ ಅಗ ಆ ಜಾತಿ ಬಗ್ಗೆ ನಿಂದನೆ ಮಾಡ್ತಾ ಇಲ್ಲ ನಾನು. ಅದು ಒಂದು ರಾಮಾಯಣ ಕಾಲದಲ್ಲಿ ಸತ್ಯ ಹೇಳುವಂಥ ಸಮಾಜ ಅಂತ ರಾಮನೇ ತೀರ್ಮಾನ ಕೊಟ್ಟದಾನೆ. ಯಾರಿಗೆ? ಅಗಸ ರಜಕರು ಬಟ್ಟೆ ತೊಳೆಯೋರು ಅಂತ. ಗಂಡ ಹೆಂಡತಿ ಜಗಳ ಆಡ್ತಿದ್ರು, ಬಿಟ್ಟೆಂಟು ಕಡೆಗೆ ರಾಮಲ್ಲ ನಾನು ಅಂದ. ಈ ದೂರು ಅರಮನೆಗೆ ಹೋತು. ರಾಮ ಕರೆಸಿ ಕೇಳ್ದ, ಯಾಕಪ್ಪ ಅರಮನೆ ಸುದ್ದಿ ಮಾತಾಡಿದೆ ನೀನು? ಸಾಕ್ಷಿ ಕೇಳಬೇಕಲ್ಲ. ಆವಾಗ ಹೇಳ್ದ, ನೀವು ರಾವಣ ರಾವಣಿಂದ ಅಮ್ಮವ್ರು ಕರ್ಕೊಂಬಂದಿರಿ, ನಿಮ್ಮನೆ ಬಟ್ಟೆ ತೊಳೆಯೋದು ನಾನು ಎಂದು ರಜಕ ಕಂಡಿದ್ದ ಕಗಂದೆ ಎಂದವನು. ಆ ವಿಕ್ನೆಸ್ಸನ್ನು ರಾಮ ಸ್ವೀಕರಿಸಿದ, ಕಾಡಿಗೆ ಕಳಿಸಿದ. ಮುಂದೆ ಸೀತೆ ಪವಿತ್ರವಾಗಿ ಬಂದು ಸೀತೆ ಮಾತೆ ಆಡಲು. ಆ ಸತ್ಯಾಸತ್ಯ ಬರುವವರು ಕಾಯಬೇಕು ನಾವು. ಇನ್ನೊಂದು ಏನಾಗಿದೆ ಅಂದರೆ, ನಮ್ಮಲ್ಲಿ ಬಂದ್ರಿ ಕೋಡಿಮಠ ಸ್ವಾಮಿಗಳು ಬಂದರು, ಸಂಕೇಶ್ವರ ಮನೆಗೆ ಬಂದರು. ಸಮಾಚಾರ ಆಮೇಲೆ ಯಾಕೆ ಬಂದರು, ಏನು ವಿಷಯ, ಅವರು ಶ್ರಾವಣದಲ್ಲಿ ಕರೀತಾರೆ ಗುರುಗಳನ್ನ, ಬೈದರು ಬಂದರು, ವಿಚಾರ. ಆಮೇಲೆ ಪ್ರಚಾರ, ಅಲ್ಲಿ ಬಂದ್ರಂತೆ, ಪೂಜೆ ಆದಂತೆ ಕರೆಸ್ತ ಪ್ರಚಾರ. ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ, ಅದು ಕಡೆಗೆ ಬರಬೇಕು. ಇವತ್ತು ಅಪಪ್ರಚಾರವೇ ಮೊದಲು ಬಂದ್ಬಿಡಿತು. ಈಗ ಅಪಪ್ರಚಾರ ಆಮೇಲೆ ಮುಗಿಯಿತು, ಸತ್ಯ ಹೋಗ್ತಾನೆ ಅವನು. ಸತ್ಯ ಭಕ್ತಿಗೆ ಪ್ರಚಾರ, ವಿಚಾರ, ಸಮಾಚಾರ, ಅಪಪ್ರಚಾರ. ಅಲುಕುರಿದವನಿಗೆ ಅಪಪ್ರಚಾರವೇ ಆಯುಧ. ಇದು ನಡೀತಾ ಇದೆ. ಮತ್ತು ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು. ಸತ್ಯವರೆಗೆ ಬಂದಾಗ ಎಲ್ಲರಿಗೂ ಅನು ಕಾಯಬೇಕು, ಅಲ್ಲಿವರೆಗೆ ಕಾಯಬೇಕು. ಯಾರನ್ನೂ ದೂಷಣೆ ಮಾಡೋಂಗಿಲ್ಲ. ಬೆಳಕದ್ದಲ್ಲಿ ಕತ್ತಲೆ ಇರ್ತದೆ, ಕತ್ತಲೆ ಇದ್ದಲ್ಲಿ ಬೆಳಕಿರ್ತದೆ, ಬೆಳಕು ಬಂದಾಗ ಕತ್ತಲೆ ಹೋಗ್ತದೆ.